UTV news में स्वागत है आप सभी दर्शकों का। मैं हूं सानिया।
Rolling.
ಎಲ್ಲಿ ಡೌನ್ ಮಾಡೋ ಕಂದ ಅಲ್ಲೇ public TV.
Yes Narayan, okay sir, okay sir.
ಹೇಳ.
Yes sir.
ಇದೇ ತಿಂಗಳು 20ನೇ ತಾರೀಕು ನಮ್ಮ ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಅದರಲ್ಲಿ ಗಾಯತ್ರಿ ಅನ್ನುವಂಥ ಒಂದು ಹೆಣ್ಮಗಳು, ಅವರ ಪೋಷಕರು ಬಂದ್ಬಿಟ್ಟು ನನ್ನ ಮಗಳನ್ನು ಖಾಜಾ ಶಿರಹಟ್ಟಿ ಅನ್ನುವಂಥ ಒಬ್ಬ ವ್ಯಕ್ತಿ ಮದುವೆ ಮಾಡ್ಕೊತೀನಿ ಅಂತಂದು ಬಲವಂತವಾಗಿ ಒತ್ತಾಯಪೂರ್ವಕವಾಗಿ ಓಡಿಸ್ಕೊಂಡು ಹೋಗಿದ್ದಾನೆ. ಮತ್ತು ಅವರು ಮದುವೆ ಆಗಿರೋದ್ರ ಬಗ್ಗೆ ನಮಗೆ ಮಾಹಿತಿ ತಿಳಿದು ಬಂದಿದೆ. ಹಾಗಾಗಿ ನಮ್ಮ ಮಗಳ ಇಚ್ಛೆಯ ವಿರುದ್ಧ ಮತ್ತು ಬಲವಂತವಾಗಿ ಅಪಹರಣ ಮಾಡ್ಕೊಂಡೋಗಿ ಮದುವೆ ಮಾಡ್ಕೊಂಡಿದ್ದಾನೆ, ನಮ್ಮ ಮಗಳನ್ನು ನಮ್ಮ ಕಸ್ಟಡಿ ಕೊಡಿಸಿ ಅಂತಂದು ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದರು. ಸೊ ಇದೊಂದು ಗಂಭೀರ ಪ್ರಕರಣ. ಯಾಕಂದರೆ ಒಂದು ಯುವತಿಯನ್ನು ಅಪಹರಣ ಮಾಡ್ಕೊಂಡೋಗಿ ಮದುವೆ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಭಾಳ ಗಂಭೀರ ವಿಷಯ ಆಗುತ್ತೆ. ಅದರ ಹಿನ್ನೆಲೆಯಲ್ಲಿ ಒಂದು ಪ್ರಕರಣವನ್ನು ನಾವು ದಾಖಲು ಮಾಡಿಕೊಂಡು ಆ ಹುಡುಗಿಯನ್ನು ಹುಡುಕುವಂಥದ್ದು ಮತ್ತು ಆರೋಪಿಗಳು ಯಾರಿದ್ದಾರೆ ಅವ್ರನ್ನ ಪತ್ತೆ ಮಾಡುವಂಥ ಒಂದು ಪ್ರಕ್ರಿಯೆ ನಾವು ಚಾಲ್ತಿಯಲ್ಲಿಟ್ಟಿದ್ವಿ. ಈ ಮಧ್ಯ ಇವತ್ತು ವಿದ್ಯಾನಗರ ಪೊಲೀಸ್ ಠಾಣೆಗೆ ಈಕೆ ಗಾಯತ್ರಿ ಜಾಲಿಹಾಳ್ ಏನಿದ್ದಾರೆ, ಇವರು 22 ವರ್ಷ ವಯಸ್ಸಾಗಿದೆ ಅವರಿಗೆ. ಇವರು ತಮ್ಮ ಅಡ್ವೊಕೇಟ್ ಮುಖಾಂತರ ಬಂದು ನಾನು ಸ್ವಇಚ್ಛೆಯಿಂದ ಮದುವೆ ಆಗಿದ್ದೀನಿ ಮತ್ತು ಯಾವುದೇ ಒತ್ತಡ ಇಲ್ಲ, ಮತ್ತು ನಾನು ಜೂನ್ 5ನೇ ತಾರೀಕು ಅಂದರೆ ಸುಮಾರು 4-5 ತಿಂಗಳ ಹಿಂದೆಯೇ ಮದುವೆ ಆಗಿದ್ದೀನಿ. ಮದುವೆ ಆದಮೇಲೆ ನಮ್ಮ ತಾಯಿ ಮನೆಗೂ ಹೋಗಿದ್ದೀನಿ ಮತ್ತು ಇವಾಗ ಸದ್ಯ ನನ್ನ ಗಂಡನ ಮನೇಲಿ ವಾಸ ಮಾಡ್ತಾಯಿದ್ದೀನಿ. ನಮ್ಮ ತಾಯಿ ತಂದೆ ಅವರೆಲ್ಲರಿಗೂ ಈ ವಿಷಯ ಗೊತ್ತಿತ್ತು, ಅವರೆಲ್ಲರದ್ದು ಅನುಮತಿ ತೊಗೊಂಡೇ ಮಾಡ್ಕೊಂಡಿದ್ದೀನಿ ನನ್ನ ಮದುವೆನ. ಈ ಮಧ್ಯ ಈ ಥರ ಸುಳ್ಳು ಆರೋಪಗಳನ್ನು ಮಾಡ್ತಾಯಿದ್ದಾರೆ. ಹಂಗಾಗಿ ಈ ಪ್ರಕರಣದ ಕುರಿತಾಗಿ ನನ್ನ ಹೇಳಿಕೆ ತಗೊಳ್ಳಿ ಮತ್ತು ಇದರಲ್ಲಿ ಯಾವುದೇ ಬಲವಂತ ಆಗಲಿ ಅಪಹರಣ ಆಗಲಿ ಆಗಿಲ್ಲ ಅನ್ನುವಂಥದ್ದು ನನ್ನ ಹೇಳಿಕೆ ತಗೊಳ್ಳಿ ಅಂತ ಬಂದಿದ್ದರು ಥ್ರೂ their advocate. ಅವ್ರ ಹೇಳಿಕೆಯನ್ನು ದಾಖಲಿಸಿದ್ದೇವೆ ಮತ್ತು ಈ ಪ್ರಕರಣದ ತನಿಖೆಯನ್ನು ಮುಂದುವರಿಸ್ತೇವೆ.
ಗಾಯತ್ರಿ ಅವರು ತಂದೆ ತಾಯಿ ಕಡೆ ಒತ್ತಾಯಪೂರ್ವಕವಾಗಿ ಈ ರೀತಿ ಕಂಪ್ಲೇಂಟ್ ಕೊಡ್ಸಿದ್ದಾರೆ ಅನ್ನೋ ಒಂದು.
ಅಲ್ಲ, ಆಕೆ ಹೇಳುವಂಥದ್ದು, ಈ ಗಾಯತ್ರಿ ಏನಿದ್ದಾರೆ ಇವ್ರು ಹೇಳುವಂಥದ್ದು, ನಮ್ಮ ತಂದೆ ತಾಯಿ ಅವ್ರಿಗೆ ನಾವು ಜೊತೆಗಿದ್ದಿದ್ದು, ಆಮೇಲೆ ನಾವು ಪ್ರೀತಿಲಿದ್ದಿದ್ದು, ನಂತರ ನಾವು ಮದುವೆ ಮಾಡ್ಕೊಂಡಿದ್ದು, ಮದುವೆ ಆದ ನಂತರನೂ ನಾವು ಮನೆಗೆ ಬಂದು ಹೋಗಿದ್ದೀವಿ, ಮತ್ತು ನನ್ನ ಗಂಡನ ಮನೇಲಿ ನಾನು ಇರೋದು ಎಲ್ಲ ಗೊತ್ತಿದೆ ಅವರಿಗೆ. ಈ ಕಳೆದ 4-5 ತಿಂಗಳಿಂದ ಅವ್ರಿಗೇನು ಸಮಸ್ಯೆ ಇರಲಿಲ್ಲ. ನನ್ನ ಗಂಡ ಒಬ್ಬ ಯೂಟ್ಯೂಬರ್ ಇದ್ದಾನೆ ಮತ್ತು ಅವನು ಪಾಪ್ಯುಲರ್ ಪರ್ಸನ್ ಇದ್ದಾನೆ. ಹಂಗಾಗಿ ಕೆಲ ವ್ಯಕ್ತಿಗಳು ನಮ್ಮ ತಾಯಿ ತಂದೆ ಕಡೆಯಿಂದ ಈ ಥರ ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ ಅಂತಂದು ಹೇಳಿದ್ದಾರೆ. ಈಗ ತಂದೆ ತಾಯಿಗಳು ತಮ್ಮ ಮನೆಯ ಹೆಣ್ಮಗಳು ಈ ಥರ ಯಾರೋ ಬಲವಂತವಾಗಿ ಅಪಹರಣ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಅಂದಾಗ ಪ್ರಕರಣ ನಾವು ದಾಖಲು ಮಾಡ್ಕೋಬೇಕಾಗತ್ತೆ. ಹಂಗಾಗಿ ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ. ತನಿಖೆಯಲ್ಲಿ ಯಾರು ವಿಕ್ಟಿಮ್ ಅನ್ನಿಸ್ಕೊಂಡವರಿದ್ದಾರೆ, ಅಂದರೆ ಗಾಯತ್ರಿ ಅವ್ರನ್ನ ಅಪಹರಣ ಮಾಡ್ಕೊಂಡು ಹೋಗಿದ್ದಾರೆ ಅನ್ನೋಂಥದ್ದಾದರೆ ಅವ್ರು ಏನು ಹೇಳಿಕೆ ಕೊಡ್ತಾರೆ ಅನ್ನೋಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಂಗಾಗಿ ಥ್ರೂ their advocate ಬಂದು ಈಗ ಹೇಳಿಕೆ ಕೊಟ್ಟಿದ್ದಾರೆ. ಅದೇ ಸಂದರ್ಭದಲ್ಲಿ ಈ ಥರ ಪ್ರಕರಣಗಳಲ್ಲಿ ನಾವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳೇನಿದ್ದಾರೆ ಅವ್ರನ್ನ ಕೂಡ ಇನ್ವಾಲ್ವ್ ಮಾಡ್ಕೋತೀವಿ. ಸೊ ವಿಜಯಲಕ್ಷ್ಮಿ ಪಾಟೀಲ್ ಅಂತ district officer, women and child welfare officer, development officer, ಅವರು ಕೂಡ ಬಂದು ಅವರು ಕೂಡ ಅವರ ಆ ಹುಡುಗಿ ಹತ್ರ ಡಿಸ್ಕಷನ್ ಮಾಡಿದ್ದಾರೆ ಮತ್ತು ಅವರ ಉಪಸ್ಥಿತಿಯಲ್ಲೇ ಹೇಳಿಕೆಯನ್ನು ಪಡ್ಕೊಂಡಿದ್ದೀವಿ.
ತಂದೆ ತಾಯಿ ಬರ್ತಾರೆ.
ತಂದೆ ತಾಯಿ ಬರ್ತೀವಿ ಅಂತ ಹೇಳಿದ್ರಂತೆ, ಹಂಗಾಗಿ ಬರ್ಬೋದು ಅಂತ ನಮ್ಮ ಅಧಿಕಾರಿಗಳು ಇಷ್ಟೋ ತನಕ ವೆಯ್ಟ್ ಮಾಡ್ತಾಯಿದ್ರು. ಆದರೆ ಅವರು ತಂದೆ ತಾಯಿಗೇನು ಸದ್ಯಕ್ಕೆ not reachable ಇದ್ದಾರೆ ಅಂತಂದು ಮಾಹಿತಿ ಬಂದಿದೆ.
ಸರ್, ಈಗ ಅವರು ಮುಕಳೆಪ್ಪ ಮೇಲೆ ಪ್ರಕರಣ ದಾಖಲಾಗಿದೆ. ಆತನೇನಾದ್ರು ವಿಚಾರಣೆ ಮಾಡಿ ಕರೆಯೋದು ಅಥವಾ
ಸರ್, ಅಲ್ಲೇ ಕ್ವಶನ್ ಕೇಳಿ ಎಲ್ಲ ಸರ್, ಅಲ್ಲೇ
ಕ್ವಾಜನ್ ಕರೆಸಿ ವಿಚಾರಣೆ.
ಠಾಣೆ ಕರ್ಸೋದೇನಾದ್ರು ಇದೆಯಾ?
ಈಗ ನೋಡಿ, ಈ ಹುಡುಗಿ ಹೇಳಬೇಕು, ನನಗೆ ಬಲವಂತವಾಗಿ ಕರ್ಕೊಂಡು ಹೋಗಿದ್ದಾರೆ, ಅಪಹರಣ ಮಾಡ್ಕೊಂಡಿದ್ದಾರೆ, ನನ್ನ ಇಚ್ಛೆ ವಿರುದ್ಧ ಮದುವೆ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ವಿಕ್ಟಿಮ್ ಹೇಳಬೇಕಾಗತ್ತೆ.
ಸರ್, ಈ ಕಡೆ ಬಂದು ಕೇಳ್ರಿ ಸರ್, ಅರ್ಥ ಮಾಡ್ತಾರೆ. ಏನೋ ಇಲ್ಲ.
ವಿಕ್ಟಿಮ್ ಹೇಳಿದರೆ ಅದು ತನಿಖೆ ಆ ಪ್ರಕಾರ ಆರೋಪಿಗಳನ್ನು ಕರೆಸುವಂಥದ್ದು ಅದೆಲ್ಲ ಪ್ರಶ್ನೆ ಉದ್ಭವ ಆಗ್ತಾಯಿತ್ತು. ಹಂಗಾಗಿ ಈ ಲೇಡಿ ಏನು ಹೇಳಿದ್ದಾರೆ, ಅವರು ನೀಡಿರುವಂಥ ಹೇಳಿಕೆ ಹಿನ್ನೆಲೆಯಲ್ಲಿ ಈಗ ತನಿಖೆ ಮುಂದುವರಿಯುತ್ತೆ. ಮತ್ತು ತನಿಖೆ ಸಂಪೂರ್ಣ ಮಾಡುವಂಥ ಸಂದರ್ಭದಲ್ಲಿ ಯಾರನ್ನಾದ್ರೂ ಕರೆಸುವಂಥದ್ದು, ಹೇಳಿಕೆ ಪಡ್ಕೊಳ್ಳುವಂಥದ್ದು, ವಶಕ್ಕೆ ತೊಗೊಳ್ಳುವಂಥದ್ದು ಯಾವುದೇ ಅಗತ್ಯಗಳು ಕಂಡು ಬಂದಲ್ಲಿ ಖಂಡಿತ ಮಾಡಲಾಗತ್ತೆ. ಬಟ್ ಸದ್ಯಕ್ಕೆ ಈ ಹುಡುಗಿ ತುಂಬ ಕ್ಲಿಯರಾಗಿ ಹೇಳ್ತಾಳೆ, ಹಂಗಾಗಿ ಆ ಪ್ರಕಾರ ನಾವು ತನಿಖೆಯನ್ನು
ಸಂಘಟನೆಗಳು.
ಈ
ಮುಂದುವರಿಸ್ತೀವಿ.
ಸರ್, ಪರ್ಟಿಕ್ಯುಲರ್ ಹುಡುಗಿ ಯಾರ ಸಂಘಟನೆ ಹೆಸರು ಹೇಳಿದ್ರ ಅಂತ, ಯಾರ ಸಂಘಟನೆ ಪರ್ಟಿಕ್ಯುಲರ್ ಹೆಸರು ಅಥವಾ ಸಂಘಟನೆ ಹೆಸರು ಹೇಳಿದ್ರ ಅಂತ ಹುಡುಗಿ?
ಸಂಘಟನೆಗಳ ಆರೋಪ ಲವ್ ಜಿಹಾದ್ ಆಗಿದೆ ಇದರಲ್ಲಿ.
ಇಲ್ಲ, ಹುಡುಗಿ ಯಾರ್ದು, ಹುಡುಗಿಗೆ ಯಾವುದೂ ಅದು ಪರಿಚಯ ಇಲ್ಲ. ನಾನು ಕೇಳಿದೆ ಯಾರಾದರೂ ನಿಮಗೇನಾದರೂ ಫೋನ್ ಮಾಡಿದ್ರ ಅಂತ.
ಸರ್, ಈ ಕಡೆ ನೋಡಿ ಸರ್.
ಸೊ ಆ ಹುಡುಗಿ ಯಾವುದೇ ಒಂದು ಸಂಘಟನೆ ಅಥವಾ ಯಾವುದೇ ಒಂದು ವ್ಯಕ್ತಿಗಳ ವಿರುದ್ಧ ಹೇಳಲ್ಲ. ನಮ್ಮ ತಾಯಿ ಅವ್ರಿಗೆ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಗೊತ್ತಿದ್ದು ಯಾಕೆ ಈ ಥರ ಮಾತಾಡ್ತಿದ್ದಾರೆ ಅಂತ ಗೊತ್ತಿಲ್ಲ ಅಂತ ಹೇಳಿದಾಳೆ. ಸೊ ಅದು ಈಗ ಪ್ರಕರಣ ಆಗಿದ್ದರಿಂದ ನಾವು ಇಷ್ಟೆಲ್ಲ ಪ್ರಯತ್ನ ಮಾಡಬೇಕಾಗಿ ಬಂತು. ಸೊ
ಈ ಲವ್ ಜಿಹಾದ್ ಅನ್ನೋದು ಸಹ ಹೆಸರು ಕೇಳ್ಬರ್ತದೆ, ಲವ್ ಜಿಹಾದ್ ಆಗಿದೆ ಇದರಲ್ಲಿ.
ಅಲ್ಲ ನೋಡಿ, ಈಗ ನಮ್ಮ ಪ್ರಕರಣದಲ್ಲಿ ಮೂರು ಆಸ್ಪೆಕ್ಟ್ಸ್ ಇದೆ. ಒಂದು ಗಾಯತ್ರಿ ಅನ್ನುವಂಥವ್ರು ವಿಕ್ಟಿಮ್ ಅಂತ ಹೇಳಿಬಿಟ್ಟು ಅವ್ರ ತಂದೆ ತಾಯಿಗಳು ಕಂಪ್ಲೇಂಟ್ ಕೊಟ್ಟಿದ್ದರು. ಮತ್ತು ಈ ಮುಕಳೆಪ್ಪ ಅಂತ ಏನಿದ್ದಾನೆ ಅವನ ಮೇಲೆ ಮತ್ತು ಅವ್ರ ಕುಟುಂಬ ಸದಸ್ಯರ ಮೇಲೆ ಆರೋಪ ಮಾಡಿದರು. ಸೊ ಹಂಗಾಗಿ ಇಲ್ಲಿ ಕಂಪ್ಲೇನೆಂಟ್ ಇದ್ದಾರೆ, ಅವ್ರ ಪೋಷಕರು, ವಿಕ್ಟಿಮು ಆ ಹುಡುಗಿ. ವಿಕ್ಟಿಮ್ ನನಗೆ ವಿಕ್ಟಿಮೈಸೇಷನ್ ಆಗಿದೆ, ನನ್ನ ಮೇಲೆ ಅಪರಾಧ ಆಗಿದೆ ಅಂತಂದಾಗ ಆ ಕಂಪ್ಲೇಂಟಿಗೆ ಒಂದು ರಿಲವೆನ್ಸು ತೂಕ ಬರುತ್ತೆ. ಅಟ್ the same time ಅವರು ಪೋಷಕರು ಇಲ್ಲ, ಅವಳು ಸ್ವಲ್ಪ ಇನ್ನೂ ಚಿಕ್ಕವಳಿದ್ದಾಳೆ ಮತ್ತು ಅವಳಿಗೆ ಮೆಚುರಿಟಿ ಇಲ್ಲ, ಮಾನಸಿಕವಾಗಿ ಅವಳು ಮೆಚೂರ್ ಆಗಿಲ್ಲ, ಆಮೇಲೆ ಅವಳಿಗೆ ಸ್ವಲ್ಪ ಹೆದರಿಸಿದ್ದಾರೆ, ಬೆದರಿಸಿದ್ದಾರೆ ಅನ್ನುವಂಥದ್ದೆಲ್ಲ ಏನು ಆರೋಪಗಳು ಮಾಡಿದರೆ ಅದನ್ನೆಲ್ಲ ಸಂಬಂಧಪಟ್ಟ ಅವರ ಅಡ್ವೊಕೇಟು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಅಧಿಕಾರಿ ಏನಿದ್ದಾರೆ ಅವರ ಉಪಸ್ಥಿತಿಯಲ್ಲೇ ಎಲ್ಲ ಸ್ಟೇಟ್ಮೆಂಟನ್ನು ಪಡ್ಕೊಂಡಿದ್ದೇವೆ. ಸೊ ಹಂಗಾಗಿ ನಮ್ಮಲ್ಲಿ ಏನು 29ಕ್ಕೆ ದಾಖಲಾಗಿತ್ತು, ಆ ಪ್ರಕರಣದ ತನಿಖೆಗಾಗಿ ನಾವು ಆಕೆಯನ್ನು, it was a suppose to be a rescue, ಅಂದರೆ ಯಾರಾದರೂ ಕಿಡ್ನ್ಯಾಪ್ ಆಗಿದ್ದಾರೆ ಅಂತಂದಾಗ ಅವ್ರು ರೆಸ್ಕ್ಯೂ ಮಾಡುವಂಥದ್ದು. ಬಟ್ ಅವ್ರ ಅಡ್ವೊಕೇಟ್ ಮುಖಾಂತರ ಅವರೇ ಒಬ್ಬರೇ ಬಂದಿದ್ದಾರೆ, ಲೇಡಿ ಮತ್ತು ಅಡ್ವೊಕೇಟ್ ಇಬ್ಬರೇ ಬಂದಿದ್ದಾರೆ. ಮತ್ತು ಅವ್ರ ಮದುವೆ ಆಗಿರುವಂಥದ್ದು ಜೂನ್ 5ಕ್ಕಾಗಿದ್ದಾರೆ ಅಂತ ಹೇಳ್ತಾರೆ. ಸೊ ಅದರ ದಾಖಲಾತಿಗಳೆಲ್ಲ ನಾವು ಕೇಳಿದ್ದೇವೆ. ಸೊ ಹಂಗಾಗಿ ಇನ್ನೇನಾದರೂ ಡಿಸ್ಕ್ಲೋಷರ್ ಇನ್ವೆಸ್ಟಿಗೇಟ್ ಮಾಡಬೇಕು ಅನ್ನೋಂಥ ಅಂಶಗಳು ಕಂಡು ಬಂದರೆ ಆ ನಿಟ್ಟಿನಲ್ಲಿ ನಮ್ಮ ತನಿಖೆ ಮಾಡಲಾಗುತ್ತೆ.
ಸರ್, ಈಗ ಆ ಹುಡುಗಿನ ಸಾಂತ್ವನ ಕೇಂದ್ರ ಕಳಿಸ್ತೀರಾ ಅಥವಾ ಅವರು ವಾಪಸ್ ಗಂಡನ ಮನೆಗೆ ಕಳಿಸ್ತೀರಾ?
ಈಗ ಅಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಅಧಿಕಾರಿ ಇದ್ದಾರೆ, ಡಿಸ್ಟಿಕ್ ಆಫೀಸರು, ಅವ್ರ ಅಡ್ವೊಕೇಟ್ ಇದ್ದಾರೆ, ಹುಡುಗಿ ಇದ್ದಾರೆ. ಅವ್ರು ಏನು ಡಿಸಿಷನ್ ತೊಗೊತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಆಕೆ ನಾನು ಸಾಂತ್ವನ ಕೇಂದ್ರಕ್ಕೆ ಹೋಗ್ತೀನಿ ಅಂತಂದರೆ ಅಲ್ಲಿಗೆ ಕಳಿಸ್ಕೊಡೋ ಪ್ರಯತ್ನ ಏನಿದೆ ಅದು ಫೆಸಿಲಿಟೇಟ್ ಮಾಡ್ಬೋದು. ಇಲ್ಲ ನಾನು ನನ್ನ ಗಂಡನ ಮನೆಗೆ ಹೋಗ್ತೀನಿ ಅಂತಂದರೆ ಅವಳು ಹೇಳ್ತಾ ಇರೋದು, ಇಲ್ಲ ನಾನು ಗಂಡನ ಮನೆಗೆ ಹೋಗ್ತೀನಿ ಅಂತಂದು. ಈಗ ಆಕೆ ಮತ್ತು ಮಹಿಳಾ ಅಭಿವೃದ್ಧಿ ಅಧಿಕಾರಿ ಏನಿದ್ದಾರೆ ಅವರು ಡಿಸ್ಕಸ್ ಮಾಡ್ಕೊಂಡು ಅವ್ರು ಏನು ಡಿಸಿಷನ್ ತೊಗೊತಾರೆ ಆ ಪ್ರಕಾರ ಅವರ ಒಂದು ಸೇಫ್ಟಿಗೆ ಯಾವುದು ತೊಂದರೆ ಆಗದಂಗೆ ನಾವು ಫೆಸಿಲಿಟಿ.
ಕೌನ್ಸಿಲಿಂಗ್ ಪ್ರೊಸೆಸ್ ಎಲ್ಲ ಮುಗ್ದಂಗೆ ಆಯ್ತು.
ಇಲ್ಲ, ಕೌನ್ಸಿಲಿಂಗ್ ನಾವು ಇದರಲ್ಲಿ ಕೌನ್ಸಿಲಿಂಗ್ ಮಾಡಿರೋದಲ್ಲ. ಮಹಿಳೆ ಮತ್ತು ಮಕ್ಕಳ ಅಭಿವೃದ್ಧಿ ಅಧಿಕಾರಿ ಏನಿದ್ದಾರೆ, ಡಿಸ್ಟಿಕ್ ಆಫೀಸರ್ ಇದ್ದಾರೆ, ಅವರು ಸೀನಿಯರ್ ಅಸಿಸ್ಟೆಂಟ್ ಡೈರೆಕ್ಟರ್ ಇದ್ದಾರೆ. ಸೊ ಅವರು ಅವ್ರ ಜೊತೆ ಚರ್ಚೆ ಮಾಡಿದ್ದಾರೆ. ನಾವು ಹೇಳಿಕೆ with respect to case, old ಹುಬ್ಳಿಲಿ ಏನು ಕೇಸ್ ಆಗಿದೆ ಆ ಕೇಸ್ ಪ್ರತಿಯಾಗಿ ಈ ಥರ ಆರೋಪಗಳು ಕಂಡು ಬಂತೆ, ಇದ್ರ ಬಗ್ಗೆ ನಿಮ್ಮದು ಆ್ಯಸ್ ಎ ವಿಕ್ಟಿಮ್ ಏನು ಹೇಳ್ತೀರಿ ಅನ್ನೋದಷ್ಟೇ ದಾಖಲಿಸಿದ್ದೀವಿ.
Okay, thank you sir, thank you.
Latest news updates के लिए YouTube express को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।